Janashree ನ್ಯೂಸ್ಗೆ ಸ್ವಾಗತ. ನಾನು ಭುವನ. ರಾಜ್ಯ ಕಾಂಗ್ರೆಸ್‌ನಲ್ಲಿ ಸಿಎಂ ಕುರ್ಚಿ ಸಂಚಲನ ದಿನೇ ದಿನೇ ಜೋರಾಗ್ತಾ ಇದೆ. ಹೈಕಮಾಂಡ್ನಿಂದ ಎಚ್ಚರಿಕೆ ಸಂದೇಶಗಳು ಬಂದರೂ ಕೂಡ ಕೈ ಶಾಸಕರು ತಲೆ ಕೆಡಿಸಿಕೊಳ್ಳದೆ ತಾವು ಬೆಂಬಲಿಸುವ ನಾಯಕರ ಪರ ಬ್ಯಾಟ್ ಬೀಸ್ತಿದ್ದಾರೆ. ಈ ಸಂಬಂಧ ಅಪ್ಡೇಟ್ಸ್ ಇದೆ, ನೋಡ್ತಾ ಹೋಗೋಣ.
ರಾಜ್ಯ ಕಾಂಗ್ರೆಸ್‌ನಲ್ಲಿ ಸಿಎಂ ಕುರ್ಚಿಗಾಗಿ ಫೈಟ್, ಡಿಕೆ ಪರ ಬ್ಯಾಟ್ ಬೀಸ್ತಿರೋ ಬೆಂಬಲಿಗರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಕಳೆದಿದೆ. ಆದರೆ ಈ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಸಿಎಂ ಕುರ್ಚಿಗಾಗಿ ಸಾಕಷ್ಟು ಫೈಟ್ಗಳು ನಡೆಯುತ್ತಿವೆ. ಮೊದಲಿನಿಂದಲೂ ಡಿಕೆಶಿಗೆ ಸಿಎಂ ಸ್ಥಾನ ಕೊಡಿ ಎಂದು ಬೆಂಬಲಿಗರು ಒತ್ತಾಯಿಸ್ತಾ ಇದ್ದಾರೆ. ಇನ್ನು ಈ ಬಗ್ಗೆ ಹೈಕಮಾಂಡ್ ಎಚ್ಚರಿಕೆ ಕೊಟ್ಟರು ಕ್ಯಾರೆ ಅನ್ನದೇ ಪಕ್ಷಕ್ಕೆ ಮುಜುಗರ ಉಂಟಾಗುವಂತೆ ಕೆಲವರು ಮಾತನಾಡ್ತಿದ್ದಾರೆ. ಇತ್ತೀಚೆಗೆ ರಾಜ್ಯದಲ್ಲಿ ನಡೆದಿರುವ ಕೆಲ ಘಟನೆಗಳು ರಾಜಕೀಯದಲ್ಲೇ ಸಂಚಲನ ಸೃಷ್ಟಿಸಿವೆ. ವಿಪಕ್ಷದವರು ಸೆಪ್ಟೆಂಬರ್ನಲ್ಲಿ ಕ್ರಾಂತಿಯಾಗುತ್ತೆ ಅಂತ ತಿಳಿಸಿದ್ರು. ಆರ್ ಅಶೋಕ್ ಅಂತೂ ಈ ಬಾರಿಯ ದಸರಾ ಉದ್ಘಾಟನೆ ಹೊಸ ಸಿಎಂ ಮಾಡ್ತಾರೆ ಅಂತ ಬಾಂಬ್ ಹಾಕಿದ್ರು. ಆದ್ರೆ ಇದಕ್ಕೆಲ್ಲ ಸಿದ್ದರಾಮಯ್ಯ 5 ವರ್ಷವೂ ನಾನೇ ಸಿಎಂ ಎನ್ನುವುದರ ಮೂಲಕ ಟಾಂಗ್ ನೀಡಿದ್ರು. ಇಷ್ಟೆಲ್ಲ ಆದ್ರೂ ಡಿಕೆಶಿ ಬೆಂಬಲಿಗರು ಮಾತ್ರ ಸುಮ್ಮನಾಗಲಿಲ್ಲ. ಪದೇ ಪದೇ ಬಾಲ ಬಿಚ್ಚುವಂತೆ ಪಕ್ಷದಲ್ಲಿ ಕೋಲಾಹಲ ಎಬ್ಬಿಸ್ತಿದ್ದಾರೆ. ಇದಕ್ಕೆಲ್ಲ ಬ್ರೇಕ್ ಹಾಕಲೆಂದೇ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಎಂಟ್ರಿ ಕೊಟ್ಟಿದ್ದಾರೆ. ಕಳೆದೊಂದು ವಾರದಿಂದ ಹಂತ ಹಂತವಾಗಿ ಶಾಸಕರ ಜೊತೆ 1-to-1 ಸಭೆ ನಡೆಸ್ತಿದ್ದಾರೆ. ಶಾಸಕರ ಬಾಯಿ ಮುಚ್ಚಿಸೋ ಕೆಲಸವನ್ನ ಸುರ್ಜೇವಾಲಾ ಮಾಡ್ತಿರುವಾಗಲೇ ಚನ್ನಪಟ್ಟಣ ಶಾಸಕ ಸಿಪಿ ಯೋಗೇಶ್ವರ್ ನಾನು ಸಚಿವನಾಗದಿದ್ದರೂ ಪರವಾಗಿಲ್ಲ, ಡಿಕೆ ಶಿವಕುಮಾರ್ ಸಿಎಂ ಆಗಲಿ ಎಂದಿದ್ದಾರೆ. ಇದು ಜಿಲ್ಲೆಯ ಜನರ ಹಾಗೂ ಎಲ್ಲ ಶಾಸಕರ ಅಭಿಪ್ರಾಯ, ಆದರೆ ಮುಂದೆ ಅದನ್ನ ಹೈಕಮಾಂಡ್ ನಿರ್ಧರಿಸುತ್ತೆ ಎಂದ್ರು. ಇವೆಲ್ಲದರ ನಡುವೆ ಸಿಎಂ ಡಿಸಿಎಂಗೆ ಹೈಕಮಾಂಡ್ ಬುಲಾವ್ ಕೊಟ್ಟಿದೆ. ಇಂದು ಬೆಳಗ್ಗೆಯೇ ಡಿಕೆ ಶಿವಕುಮಾರ್ ದೆಹಲಿಗೆ ತೆರಳಿದ್ರು. ಇನ್ನು ಸಿಎಂ ಸಿದ್ದರಾಮಯ್ಯ ನಾಳೆ ದೆಹಲಿಗೆ ತೆರಳಿ ಅಲ್ಲೇ ವಾಸ್ತವ್ಯ ಹೂಡಲಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳನ್ನ ನೋಡಿದ್ರೆ ಸಿಎಂ ಸ್ಥಾನಕ್ಕೆ ಕೊತ್ತು ಬಂದಿರೋ ಅನುಮಾನ ಮೂಡೋದಂತೂ ನಿಜ. ಒಟ್ಟಿನಲ್ಲಿ ಸಿಎಂ ಡಿಸಿಎಂ ದೆಹಲಿ ಪ್ರವಾಸ ಮುಗಿದ ಬಳಿಕ ರಾಜ್ಯ ಕಾಂಗ್ರೆಸ್‌ನಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ, ಸಿಎಂ ಸ್ಥಾನಕ್ಕೆ ಉರುಳು ಇದೆಯಾ ಅಥವಾ ಇಲ್ವಾ ಅಂತ ಕಾದು ನೋಡಬೇಕಿದೆ. Jeevan, political bureau, Janashree news, Bengaluru.